ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಎಷ್ಟು ಸ್ಪಷ್ಟವಾಗಿ ಮಾಹಿತಿ ಸಿಗುತ್ತೆ ಇಲ್ವೋ ಗೊತ್ತಿಲ್ಲ, ಆದ್ರೂ ಮಹದೇಶ್ವರ ಬೆಟ್ಟದ ಎಪ್ಪತ್ತೇಳು ಮಲೆಯ ದರ್ಶನವನ್ನ ಈ ವಿಡಿಯೋದಲ್ಲಿ ಸಾಧ್ಯವಾದಷ್ಟು ಮಲೆಗಳ ದರ್ಶನವನ್ನ ಮಾಡಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇಲ್ಲೊಂದು ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ, ಕಡೆಬೊಳಿ ವೀರೇಶ್ವರ ಮಲೆ. ತಾವು ಮತ್ತೊಂದು ಮಲೆಯನ್ನ ಇದರ ಸಮೀಪದಲ್ಲೇ ವೀಕ್ಷಣೆ ಮಾಡ್ಬೋದು, ಮಾರ್ಕ್ ಮಾಡ್ತಿದ್ದೀನಿ. ಸೊ ದೇವಾಲಯ ಮಲೆ. ಹಾಗೆ ನಾವು ಈಗ ಭಾಗ ಬಂದ್ ಬಂದ್ರೆ ಸೊ ಇಲ್ಲಿ ಕೋಡುಗಲ್ಲು ಮಲೆ, ತಾವಿಲ್ಲಿ ವೀಕ್ಷಣೆ ಮಾಡಿ ಕೋಡುಗಲ್ಲು ಮಲೆ. ಆ ಸೊ ಅದರ ಪಕ್ಕದಲ್ಲೇ ಕೂತುಗಲ್ಲು ಮಲೆ. ಹಾಗೆ ಸ್ವಲ್ಪ ಮುಂದಕ್ಕೆ ಬಂದ್ರೆ ಸೊ ಇಲ್ಲೊಂದು ಮಾರ್ಕ್ ಮಾಡ್ತಾ ಇದೀನಿ ನೋಡಿ, ಇದು ಮುದ್ದು ಮಲೆ, ಮುದ್ದು ಮಲೆ. ಹ್ಮ್ ಸೊ ಹಾಗೆ ಆ ಅದರ ಸಮೀಪದಲ್ಲೇ ಮಲ್ಲೇಶ್ವರ ಮಲೆ, ಮೈಲ್ ಮಲೆ ಅಂತ ಕರೀತಾರೆ. ಸೊ ಮಲ್ಲೇಶ್ವರ ಮಲೆ. ಹಾಗೆ ಪಕ್ಕದಲ್ಲೇ ನಾಗಮಲೆ. ಸೊ ಅದರ ಪಕ್ಕದಲ್ಲೇ ಆ ತಾವಿಲ್ಲಿ ವೀಕ್ಷಣೆ ಮಾಡಿ ಹ್ಮ್ ಗುಲಗಂಜಿ ಮಲೆ, ಗುಲಗಂಜಿ ಮಲೆ. ಏನು ಈ ಒಂದು ಬೆಟ್ಟ ಕಾಣಿಸ್ತಾ ಇದೆ, ಬೆಟ್ಟದಿಂದ ಆಚೆ ಇದೆ ಗುಲಗಂಜಿ ಮಲೆ. ಸೊ ಹಾಗೆ ಅದರ ಪಕ್ಕ ಬಂದ್ರೆ ಸೊ ಮೆದುಗು ಮಲೆ, ತಾವಿಲ್ಲಿ ವೀಕ್ಷಣೆ ಮಾಡಿ ಮೆದುಗು ಮಲೆ. ಸೊ ನೋಡಿ ಈ ಭಾಗವಾಗಿದೆ ಮೆದುಗು ಮಲೆ ಇದು. ಹ್ಮ್ ಸೊ ಅದರ ಹಿಂಬದಿಯಲ್ಲಿ ಆ ತುಂಬಾ ಚಿಕ್ಕದಾಗಿ ಕಾಣಿಸ್ತಾ ಐತೆ. ಸೊ ಅದು ಬಂದು ಕತ್ರಿಮಲೆ, ಕತ್ರಿಮಲೆ. ಸೊ ಈಗ ನಾವು ನಿಂತಿರೋದು ವಸ್ತ್ರಮಲೆ, ವಸ್ತ್ರಮಲೆ. ಸೊ ಎಷ್ಟು ಅದ್ಭುತವಾದಂತಹ ಮಾಹಿತಿಯನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದ್ದೀನಿ. ಸೊ ಇದು ವಸ್ತ್ರಮಲೆ. ಹಾಗೇ ಕೆಳಗಡೆ ಬಂದ್ರೆ ಇದು ನಡುಮಲೆ, ಮಹದೇಶ್ವರರ ನಡುಮಲೆ. ಮಹದೇಶ್ವರರು ಲಿಂಗೈಕ್ಯವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ ಇದಾಗಿರ್ತದೆ. ಇದರ ಎದುರು ಭಾಗದಲ್ಲೇ ವಸ್ತ್ರಮಲೆಯನ್ನ ನಾವು ವೀಕ್ಷಣೆ ಮಾಡಬಹುದು. ಸೊ ನಮ್ಮ ಮಹದೇಶ್ವರ ಬೆಟ್ಟ ಆ ನಡುಮಲೆ ಸನ್ನಿಧಿಯ ಸುತ್ತಮುತ್ತ ಇರ್ತಕ್ಕಂಥ ಆ ಮಲೆಗಳ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದ್ದೀನಿ. ಮಹದೇಶ್ವರರು ಪವಾಡ ಮೇರೆದಂತಹ ಮಲೆಗಳ ದರ್ಶನ ಮಾಡಿಸಿದ್ದೀನಿ. ಸೊ ಈ ಒಂದು ವಸ್ತ್ರಮಲೆಯ ಸ್ಪೆಷಲ್, ಈ ಒಂದು ವಸ್ತ್ರಮಲೆಯ ವಿಶೇಷತೆ ತಿಳಿಸ್ತೀನಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ವಸ್ತ್ರ, ವಸ್ತ್ರ ಅಂದ್ರೆ ಬಟ್ಟೆ. ಸೊ ಮಲೆ ಮಹದೇಶ್ವರರು ಅವ್ರ ತಾಯಿ ಆ ಮುತ್ತರಾಜಮ್ಮ ಅವರು ಬುತ್ತಿಯನ್ನ ಕಟ್ಕೊಟ್ಟಿರ್ತಾರಂತೆ. ಸೊ ಅವ್ರ ಬುತ್ತಿ ಆ ಏನು ಈ ಒಂದು ಸ್ಥಳದಲ್ಲಿ ತೆರೀತಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ನೀಡಲಾಗುತ್ತೆ ಬಂಧುಗಳೇ. ಸೊ ಇಲ್ಲಿನ ಪೂಜೆ ಸಲ್ಲಿಸ್ತಕ್ಕಂಥ ತಮ್ಮಡಪ್ಪ ಅವರು ಈ ಒಂದು ಮಾಹಿತಿಯನ್ನ ನೀಡಿರ್ತಾರೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ವಸ್ತ್ರದ ಆಕಾರದಲ್ಲೇ ಇಲ್ಲಿ ನಮ್ಗೆ ಕುರುಹು ಲಭ್ಯವಾಗ್ತಾ ಇದೆ. ಸೊ ವಸ್ತ್ರ ಅಂದ್ರೆ ನಾವು ಒಂದು ಟವಲ್ ಅನ್ನ ಹಾಸಿದ್ರೆ ಅದು ಯಾವ್ಯಾವ ರೀತಿ ಮಾರ್ಕ್ ಮಾರ್ಕ್ ಇದೆ ಅದೇ ತರಹ ಮಾರ್ಕ್ ನಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಅದಕ್ಕೆ ಈ ಒಂದು ಸ್ಥಳಕ್ಕೆ ವಸ್ತ್ರಮಲೆ ಅಂತ ಕರೀತಾರೆ. ಸೊ ವಸ್ತ್ರಮಲೆಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಮ್ಮಡಪ್ಪ ಅವ್ರನ್ನ ನೇರ ಸಂಪರ್ಕವನ್ನ ಮಾಡಿ ಸೊ ತಾವು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ಬೋದು. ತಾವಿಲ್ಲಿ ವೀಕ್ಷಣೆ ಮಾಡಿ. ವಸ್ತ್ರಮಲೆ ಇದಾಗಿರ್ತದೆ.
ಸೊ ಮಲೆ ಮಹದೇಶ್ವರರ ಬೆಟ್ಟ ನಡುಮಲೆ ಸನ್ನಿಧಿಯ ಎದುರು ಭಾಗದಲ್ಲಿರ್ತಕ್ಕಂಥ ಈ ಒಂದು ಬೆಟ್ಟಕ್ಕೆ ವಸ್ತ್ರಮಲೆ ಅಂತ ಕರೀತಾರೆ. ಸೊ ಭಕ್ತಾದಿಗಳಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ, ತಾವೇ ತಮ್ಮ ಇಷ್ಟ ಬಂದಂತೆ ಮನ ಬಂದಂತೆ ತಾವೇ ಈ ಒಂದು ಸ್ಥಳಕ್ಕೆ ಆಗಮಿಸುವ ಒಂದು ಪ್ರಯತ್ನವನ್ನು ಮಾಡಬೇಡಿ. ಸೊ ಒಂದು ವೇಳೆ ಈ ಕ್ಷೇತ್ರಕ್ಕೆ ಆಗಮಿಸಬೇಕಂದ್ರೆ ಸೊ ಬೇಡಗಂಪಣ ಅರ್ಚಕರಿರ್ತಾರೆ. ಸೊ ಬೇಡಗಂಪಣ ಅರ್ಚಕರನ್ನ ವಿಚಾರಿಸಿ ಸೊ ತಾವು ಅರ್ಚಕರ ಒಂದು ಸಹಕಾರದಿಂದ ಈ ಒಂದು ವಸ್ತ್ರಮಲೆ ಪುಣ್ಯಕ್ಷೇತ್ರಕ್ಕೆ ಆಗಮಿಸಬಹುದು. ಸೊ ವಸ್ತ್ರಮಲೆ ಎದುರು ಭಾಗದಲ್ಲಿರ್ತಕ್ಕಂಥ ಮಹದೇಶ್ವರರ ಎಪ್ಪತ್ತೇಳು ಮಲೆಗಳಲ್ಲಿ ಆ, ಕೆಲವೊಂದು ಮಲೆಗಳ ದರ್ಶನವನ್ನು ಭಕ್ತಾದಿಗಳಿಗೆ ಈ ವಿಡಿಯೋ ಮೂಲಕ ಸಮರ್ಪಣೆ ಮಾಡಿರ್ತೀನಿ. ಸೊ ಮಹದೇಶ್ವರರು ಅವರು ಏನು ಇಲ್ಲಿ ಬುತ್ತಿಯನ್ನು ತೆರೆದು ಅವರ ಪ್ರಸಾದವನ್ನು ಸೇವನೆ ಮಾಡಿ ತದನಂತರ ಅವರ ಒಂದು ಟವಲನ್ನು ಇಲ್ಲಿ ಒಣಗಿಸಿದ್ರಂತೆ. ಸೊ ಅದಕ್ಕೆ ವಸ್ತ್ರಮಲೆ ಅಂತಕ್ಕಂಥ ಒಂದು ಆ, ಹೆಸರುವಾಸಿಯಾಗಿದೆ ಈ ಒಂದು ಮಲೆಗೆ. ಸೊ ಇಲ್ಲಿ ಪೂಜೆ ಸಲ್ಲಿಸ್ತಕ್ಕಂಥ ತಮ್ಮಡಪ್ಪ ಅವರು ಈ ಒಂದು ಮಾಹಿತಿಯನ್ನ ನೀಡಿರ್ತಾರೆ. ಹಾಗೆ ಕೆಳಗಡೆ ಇಲ್ಲಿ ಒಂದೆರಡು ಸೊನೆಗಳಿದೆ, ಸೊನೆಗಳ ದರ್ಶನವನ್ನು ಸಹ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಸೊ ಇಲ್ಲಿ ಯಾವಾಗಲೂ ವರ್ಷ ಪೂರ್ತಿ ಸೊ ಇಂಥ ಕಾಲ ಅನ್ನಂಗಿಲ್ಲ, ಪ್ರತಿ ವರ್ಷನೂ ಸಹ ಇಲ್ಲಿ ನೀರಿರ್ತದೆ, ಯಾವಾಗಲೂ ಇರುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ತಿಳಿಸಿರ್ತಾರೆ. ನೋಡಿ, ಇದು ಬೇಸಿಗೆಗಾಲ, ಬೇಸಿಗೆಗಾಲ ಆದರೂ ಸಹ ಇಲ್ಲಿ ನೋಡಿ ನೀರಿದೆ. ಸೊ ನೀರು ಯಾವ ಕಾರಣಕ್ಕೂ ಇಲ್ಲಿ ಖಾಲಿ ಆಗಲ್ಲ ಅಂತಕ್ಕಂಥ ಒಂದು ಮಾಹಿತಿನೂ ಸಹ ತಿಳಿಸಿರ್ತಾರೆ. ಮಹದೇಶ್ವರರು ಆ, ಏನು ಈ ಒಂದು ಸ್ಥಳದಲ್ಲಿ ಸೊನೆಯನ್ನ ಉದ್ಭವ ಮಾಡಿ ಸೊ ಈ ಸ್ಥಳದಲ್ಲಿ ತಾವು ವೀಕ್ಷಣೆ ಮಾಡಿ, ನಾನು ಅಲ್ಲಿಂದ ಬರ್ತೀನಿ, ಒಂದು ನಿಮಿಷ ಕೆಳಗಡೆ ಹೇಳ್ತೀನಿ. ಸೊ ನಮ್ಮ ಪಾದಾರಿಯಲ್ಲಿ ಏನು ನಾವು ಕುರುಹುಗಳನ್ನು ವೀಕ್ಷಣೆ ಮಾಡ್ತೀವಿ, ಅದೇ ತರಹ ಇಲ್ಲೂ ಸಹ ಮಲೆಮಹದೇಶ್ವರರ ವಸ್ತ್ರಮಲೆಯಲ್ಲೂ ಸಹ ನಮ್ಗೆ ಸಿಗ್ತಕ್ಕಂಥ ಕುರುಹುಗಳು ಇದಾಗಿರ್ತದೆ ಬಂಧುಗಳೇ. ಪಾದಾರಿಯಲ್ಲೂ ಸಹ ಇದೇ ತರಹ ಕುರುಹುಗಳು ನಮಗೆ ಲಭ್ಯವಾಗುತ್ತೆ. ಸೊ ಪಾದಾರಿ ಸ್ವಲ್ಪ ಫೇಮಸ್ ಆಯಿತು. ಸೊ ಈ ವಸ್ತ್ರಮಲೆ ಒಂದು ಸ್ವಲ್ಪ ಕಣ್ಣಿಗೆ ಸಿಗ್ತಾ ಇಲ್ಲ, ಯಾಕಂದ್ರೆ ಇಲ್ಲಿ ಪೂಜೆ ಪುರಸ್ಕಾರಗಳು ಸರಿಯಾಗಿ ನಡೀತಾ ಇಲ್ಲ. ಭಕ್ತಾದಿಗಳು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕ್ಷೇತ್ರವನ್ನ ಏಳಿಗೆ ತರಬಹುದು. ಅಬ್ಬಾ ನೋಡ್ರಿ ಹೆಂಗೈತೆ ಸೊನೆ, ಅಪ್ಪ ಅಪ್ಪ ಅಪ್ಪ. ಇಲ್ಲಿ ನೋಡಿ ನೀರು ಎಷ್ಟಿದೆ, ಹಾ ಸೊನೆ. ಇಲ್ಲಿ ನೋಡಿ ಜೇನಿನ ನೊಣಗಳೆಲ್ಲ ಬಂದು ಈ ಒಂದು ನೀರಿನ ಒಂದು ಸದುಪಯೋಗವನ್ನು ಮಾಡ್ಕೊಳ್ತವೆ. ಇಲ್ಲಿ ನೋಡಿ ಮಹದೇಶ್ವರರು ಉದ್ಭವ ಮಾಡಿದಂತಹ ಸೊನೆಗಳು ಇದಾಗಿರ್ತದೆ. ಸೊ ಮಹದೇಶ್ವರರು ಸೊ ಅವ್ರಿಗೆ ನೀರಿರಲ್ವಂತೆ, ಅವಾಗ ಇಲ್ಲಿ ಸೊನೆಗಳನ್ನ ಸೃಷ್ಟಿ ಮಾಡ್ತಾರೆ. ಮಲೆ ಮಹದೇಶ್ವರರು ಸೊನೆಗಳನ್ನು ಸೃಷ್ಟಿ ಮಾಡಿ ಸೊ ಈ ಸ್ಥಳದಲ್ಲಿ ಆ ವಸ್ತ್ರ, ಅವರ ಒಂದು ಟವಲ್ ಬಟ್ಟೆಯನ್ನು ಇಲ್ಲಿ ಹಾರಾಕ್ತಾರೆ. ಸೊ ಅದಕ್ಕೆ ಈ ಕ್ಷೇತ್ರಕ್ಕೆ ವಸ್ತ್ರಮಲೆ ಅಂತಕ್ಕಂಥ ಒಂದು ಪ್ರಖ್ಯಾತಿಯನ್ನು ಹೊಂದಿರ್ತದೆ. ಭಕ್ತಾದಿಗಳು ತಾವು ಸಹ ಆಗಮಿಸಿ ವಸ್ತ್ರಮಲೆಯ ದರ್ಶನವನ್ನು ಪಡೆಯಿರಿ. ಈ ಒಂದು ವಸ್ತ್ರಮಲೆ ಮೇಲ್ಭಾಗದಲ್ಲಿ ನಿಂತ್ಕೊಂಡ್ರೆ ನಮ್ಗೆ ಸುತ್ತಮುತ್ತ ಎಪ್ಪತ್ತೇಳು ಮಲೆಗಳಲ್ಲಿ ಕೆಲವೊಂದು ಮಲೆಗಳ ದರ್ಶನ ಆಗುತ್ತೆ. ಸೊ ಈ ಮರದ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಎದುರು ಮಲೆ, ಎದುರು ಮಲೆ. ಹೀಗೆ ಸಾಕಷ್ಟು ಮಲೆಗಳ ದರ್ಶನಗಳು ಈ ಒಂದು ವಸ್ತ್ರಮಲೆಯ ಮೇಲ್ಭಾಗದಿಂದ ಭಕ್ತಾದಿಗಳಿಗೆ ದೊರೆಯುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀರಿ. ಧನ್ಯವಾದಗಳು. ಸೊ ಮಲೆ ಮಹದೇಶ್ವರನ ದರ್ಶನವನ್ನು ಪಡೆಯಿರಿ. ಉಗೇ ಮಹದೇಶ್ವರ.